ಇದು ಎರಡನೇ ಫೇಸಲ್ಲಿ ಒಂದು ನಾವು ಧಾರವಾಡಲ್ಲಿ ಮಾಡಿದ್ದೀವಿ, ಇನ್ನೊಂದು ಇವತ್ತು ಹುಬ್ಬಳ್ಳಿಯಲ್ಲಿ ಕೂಡ ಈ ಒಂದು ಕಾರ್ಯಾಗಾರವನ್ನು ನಾವು ಇವತ್ತು ಮಾಡಿದ್ದೀವಿ. ಅದರ ಕುರಿತು ಸುಮಾರು ತಮ್ಮ ಎಲ್ಲರಿಗೂ ಕೂಡ ನಮಗೆ ಏನಾದರೂ ಮತ್ತೆ ಡೌಟ್ಸ್ ಇದ್ರೆ ಕೇಳಬಹುದು. ನಾನು ಸಂಕ್ಷಿಪ್ತವಾಗಿ ಇದರ ಬಗ್ಗೆ ಹೇಳಬೇಕಾದ್ರೆ, ಮೀಡಿಯಾ ಅಂತ ನಾವು ತಗೊಂಡಾಗ ನಮ್ಮಲ್ಲಿ ಒಂದು media monitoring, media certification and monitoring committee ಅಂತ ಇರ್ತದೆ, ಎಂ ಸಿ ಎಂ ಸಿ ಅಂತ ನಾವು ಕರಿತೀವಿ. ಆ ಒಂದು ಕಮಿಟಿಯ ನೀವು ಹೆಸರು ನೋಡಿದ್ರೇನೆ ಅದರಲ್ಲಿ ಏನೇನೆಲ್ಲ ನಾವು ಮಾಡಬೇಕು ಎಂಬುದು ಗೊತ್ತಿರ್ತದೆ. Media certification and media monitoring committee. So certification ಒಂದು ಭಾಗ ಇರ್ತದೆ, ಇನ್ನೊಂದು ಮಾನಿಟರಿಂಗ್ ಒಂದು ಭಾಗ ಇರ್ತದೆ. ಸೊ ಸರ್ಟಿಫಿಕೇಶನ್ ಬಗ್ಗೆ ಈಗಾಗಲೇ ಯಾವ್ದು ಅನುಬಂಧ ಎ ನಲ್ಲಿ ಹೆಂಗೆ ಕೊಡಬೇಕು, ಏನು ಅನುಬಂಧ ಬಿ ನಲ್ಲಿ ನಾವು ಏನು ಸರ್ಟಿಫಿಕೇಶನ್ ಮಾಡ್ತೀವಿ ಎಲ್ಲ ಹೇಳಿದ್ದಾರೆ. ಇದರಲ್ಲಿ ಒಂದು ವಿಷಯ ನಾವು ಹೇಳಕ್ಕೆ ಬಯಸ್ತಾ ಇರೋದು, ಸರ್ಟಿಫಿಕೇಶನ್ ಯಾರ್ಯಾರಿಗೆ ಅವಶ್ಯಕತೆ ಇದೆ. All electronic media including T V ಇರ್ಬೋದು, ರೇಡಿಯೋ ಇರ್ಬೋದು, ಎನಿ ಆನ್ಲೈನ್ ಇ ಪೇಪರ್ಸ್ ಇರ್ಬೋದು, ಇದು ಎಲ್ಲ ಕೂಡ ಡಿಜಿಟಲ್ ಆರ್ ಆನ್ಲೈನ್ ಮೀಡಿಯಾನಲ್ಲಿ ಅಂದರೆ ಎಲೆಕ್ಟ್ರಾನಿಕ್ ಮೀಡಿಯಾನಲ್ಲಿ ಬರ್ತದೆ, including our social media also.
ಪೊಲಿಟಿಕಲ್ ಲೀಡರ್ बनाओ.
So ಇದರಲ್ಲಿ ಯಾವುದಾದ್ರು ಪೊಲಿಟಿಕಲ್ ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ಯಾರಾದರೂ.
Sir, ಹಿಂದೆ ಬರ್ರಿ.